ಕೇಂದ್ರ ಸರ್ಕಾರಿ ನೌಕರರಿಗೆ ಜಾಕ್ಪಾಟ್, 28,000 ರೂಪಾಯಿ ಪ್ಲಸ್ ಎರಡು ಭತ್ಯೆ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಕೇಂದ್ರ ಸರ್ಕಾರಿ ನೌಕರರಿಗೆ ಶೇಕಡ 53 ದರದಲ್ಲಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಭತ್ಯೆ DA ನೀಡಲಾಗುತ್ತಿದೆ. ಹಿಂದೆ ಶೇಕಡ 50 ದರದಲ್ಲಿ DA ನೀಡಲಾಗುತ್ತಿತ್ತು. ಇದರ ಜೊತೆಗೆ ಎರಡು ಹಂತಗಳನ್ನು ಹೆಚ್ಚಿಸಲಾಗುವುದು ಎಂದು ಘೋಷಿಸಲಾಗಿದೆ. ಒಂದೇ ಕಂತಿನಲ್ಲಿ 11,250 ರು ಖಾತೆಗೆ ಜಮಾ ಆಗುತ್ತದೆ. 2025ರ DA ಹೆಚ್ಚಳ. ಕೇಂದ್ರ ಸರ್ಕಾರಿ ನೌಕರರಿಗೆ ಒಂದು ಒಳ್ಳೆಯ ಸುದ್ದಿ ಹೊರಬಿದ್ದಿದೆ. ಕಳೆದ ಅಕ್ಟೋಬರ್ನಲ್ಲಿ ಅವರ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಭತ್ಯೆಯನ್ನು ಹೆಚ್ಚಿಸಲಾಗಿತ್ತು. ಕೇಂದ್ರ ಸರ್ಕಾರಿ ನೌಕರರು ಶೇಕಡ 53 ದರದಲ್ಲಿ DA ಪಡೆಯುತ್ತಿದ್ದಾರೆ. ಹಿಂದೆ ಶೇಕಡ 50 ದರದಲ್ಲಿ DA ಪಡೆಯುತ್ತಿದ್ದರು. DA ಹೆಚ್ಚಳ. ಇದೀಗ ಮತ್ತೊಂದು ಸಂತಸದ ಸುದ್ದಿ. DA ಜೊತೆಗೆ ಎರಡು ಭತ್ಯೆಗಳನ್ನು ಹೆಚ್ಚಿಸಲಾಗುವುದು ಎಂದು ಘೋಷಿಸಲಾಗಿದೆ. ಇದರಿಂದ ಕೇಂದ್ರ ಸರ್ಕಾರಿ ನೌಕರರ ಜೇಬಿಗೆ ಹೆಚ್ಚಿನ ಹಣ ಬರುತ್ತದೆ. ಸಂಬಳ ಹೆಚ್ಚಳ. ಎರಡು ಹಂತಗಳನ್ನು ಹೆಚ್ಚಿಸಿರುವುದರಿಂದ ಒಂದೇ ಕಂತಿನಲ್ಲಿ 11,250 ರು ಖಾತೆಗೆ ಜಮಾ ಆಗುತ್ತದೆ. ಕೇಂದ್ರ ಸರ್ಕಾರ ಯಾವ ಎರಡು ಹಂತಗಳನ್ನು ಹೆಚ್ಚಿಸಿದೆ ಎಂಬುದನ್ನು ಈ ಎರಡು ಹಂತಗಳು ವಸತಿ ಭತ್ಯೆ ಮತ್ತು ಮಕ್ಕಳ ಶಿಕ್ಷಣ ಭತ್ಯೆ. ಎರಡು ಭತ್ಯೆಗಳಿಗೆ ಇನ್ನಷ್ಟು ಹಣ. ಎಲ್ಲವೂ ಸರಿಯಾಗಿದ್ದರೆ ವಸತಿ ಭತ್ಯೆಯಾಗಿ ಕೇಂದ್ರ ಸರ್ಕಾರಿ ನೌಕರರಿಗೆ ತಿಂಗಳಿಗೆ ಗರಿಷ್ಠ 8,437 ರೂಪಾಯಿ ಮರುಪಾವತಿಸಲಾಗುತ್ತದೆ. ಅಷ್ಟೇ ಅಲ್ಲ, ಮಕ್ಕಳ ಶಿಕ್ಷಣ ಭತ್ಯೆಯಾಗಿ ತಿಂಗಳಿಗೆ ಗರಿಷ್ಠ 2,812 ರೂಪಾಯಿ ಪಡೆಯಬಹುದು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.